ಕರುನಾಡಿನ ಸಮಸ್ತ ಭಾವಿ ವಕೀಲರಿಗೆ ಕಾಮಧೇನು ಲಾ ಅಕಾಡೆಮಿ ನಮಸ್ತೆ. ಆತ್ಮೀಯ ಭಾವಿ ವಕೀಲರ, ಇಂದಿನ ತರಗತಿಯಲ್ಲಿ ದ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ ಎರಡು ಸಾವಿರದ ಇಪ್ಪತ್ತ್ಮೂರು, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರು ಅಂತ ಕರಿತೀವಿ ಅಧಿನಿಯಮ. ಏನು ರೀಸೆಂಟಾಗಿ ಬಂದಿರುವಂಥ ಒಂದು ಆ್ಯಕ್ಟು. ಈ ಆ್ಯಕ್ಟಲ್ಲಿ ಮುಂಚೆ ಏನು ಸಿ ಆರ್ ಪಿ ಸಿ ಅಂತ ದಂಡ ಪ್ರಕ್ರಿಯಾ ಸಂಹಿತೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರಕ್ಕೆ ಸಂಬಂಧಪಟ್ಟಂತೆ ಮತ್ತು ಈಗ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆಯಲ್ಲಿ ಕೆಲವೊಂದು ಇಂಪಾ ಇಂಪಾರ್ಟೆಂಟ್ ಸೆಕ್ಷನ್ಸನ್ನು ಅಥವಾ ಪ್ರಾವಿಸನ್ನ ಸಂಪೂರ್ಣ ತಿಳ್ಕೊಳ್ಳೋಣ. ಯಾವ ಸಂದರ್ಭದಲ್ಲಿ ಯೂಸ್ ಮಾಡಬೇಕು ಅವನ. Example means N B W ನಿಮ್ಮ ಸೀನಿಯರ್ ವಕೀಲರು ಇರ್ಬೋದು, ಒಂದು ಎನ್ ಬಿ ಡಬ್ಲ್ಯೂ ರೀಕಾಲ್ ಮಾಡ್ಕೊಂಡು ಬಾ ಅಂತ ಇರ್ತಾರೆ, ಅಥವಾ ಒಂದು ಅಡ್ವಾನ್ಸ್ ಅಪ್ಲಿಕೇಶನ್ ಹಾಕು ಅಂತ ಇರ್ತಾರೆ, ಅಥವಾ ರೀಕಾಲ್ ವಿಟ್ನೆಸ್ ಇರ್ಬೋದು, ಅಥವಾ ಎಕ್ಸೆನ್ಸ್ ಎಕ್ಸೆಪ್ಷನ್ಸ್ ಪಿಟಿಷನ್ಸ್ ಇರ್ಬೋದು, ವಿನಾಯಿತಿ ಅರ್ಜಿ ಇರ್ಬೋದು. ಯಾವ ಸಂದರ್ಭದಲ್ಲಿ ಹಾಕಬೇಕು, ಅವನು ಯಾವ ರೀತಿ ಹಾಕೋಬೇಕು ಅನ್ನೋದನ್ನು ಇಂಥದ್ದು ಸಂಪೂರ್ಣ ತಿಳ್ಕೊಳ್ಳೋಣ. ಅದು ಯಾವ ಸೆಕ್ಷನ್ ಹೇಳುತ್ತೆ ಆ ರೀತಿ ಅಂತ ಹೇಳ್ಬಿಟ್ಟು ಆತ್ಮೀಯ ವಿದ್ಯಾರ್ಥಿಗಳು ಗಮನಿಸಿ. ಇನ್ನೇನು ಕೆಲವು ದಿನಗಳಲ್ಲಿ ನೀವೆಲ್ಲ ಭಾವಿ ವಕೀಲರು ಕೋರ್ಟ್ ಮೆಟ್ಲಲ್ಲಿ ಏರಿದ್ದೀರಾ ಅಂತ ಸಂದರ್ಭದಲ್ಲಿ ಮಹತ್ವ ಆಗ್ತವೆ. ಇಂದಿನ ತರಗತಿ ನೀವು ಸಂಪೂರ್ಣ ತಿಳ್ಕೊಂಡ್ರೆ ಈಸಿ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಭಾವಿ ವಕೀಲರು ಗಮನಿಸಿ, ಓಲ್ಡ್ ಅಂತ ಇದೆಯಲ್ಲ, ಇದು C R P C sections, ಇದು ನ್ಯೂ ಅಂತ ಇರೋದು B N S S means ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಏನು ಹೇಳ್ತಿದೆ ಅಂತ ಹೇಳ್ಬಿಟ್ಟು ಇನ್ನು ಪಾರ್ಟಿಕ್ಯುಲರ್ಸ್ ಅದು ವಿವರಣೆ ಸಂಪೂರ್ಣ ತಿಳ್ಕೊಳ್ಳೋಣ. ಯಾವ ಸೆಕ್ಷನ್ ಏನು ಹೇಳ್ತಿದೆ ಅನ್ನೋದು ತುಂಬ ಮಹತ್ವವಾದದ್ದು. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಗಮನ ಹರಿಸಿ ಆತ್ಮೀಯ ವಿದ್ಯಾರ್ಥಿಗಳೇ, ನೆಗ್ಲಿಜೆನ್ಸಿ ಬೇಡ. ಫಸ್ಟ್ ಒನ್ ಏನಿದೆ, ಫಾರ್ಟಿ ಒನ್ ಅಥವಾ ಫಾರ್ಟಿ ಒನ್ ಎ ಈ ಸೆಕ್ಷನ್ ಇದೆಯಲ್ಲ ಸಿ ಆರ್ ಪಿ ಸಿಯಲ್ಲಿ, ಈಗ ಅದು ಬಿ ಎನ್ ಎಸ್ ಎಸ್ ಅಲ್ಲಿ ನಾವು ತರ್ಟಿ ಫೈವ್ ಅಲ್ಲಿ ನೋಡ್ತೀವಿ, ತರ್ಟಿ ಫೈವ್ ಡೀಲ್ ಮಾಡುತ್ತೆ. ಮೀನ್ಸ್ ಅದೇನು ಹೇಳುತ್ತೆ ಅಂದರೆ arrest and notice to appear before police, ತುಂಬ ಇಂಪಾರ್ಟೆಂಟು. ಏನು ಹೇಳ್ತದೆ ಹೇಳಿ, sections C R P C forty one ಅಥವಾ ಫಾರ್ಟಿ ಒನ್ ಎ, ಈಗ present B N S S thirty five section ಏನು ಹೇಳ್ತದೆ ಅಂದರೆ arrest and notice to appear before police ಅಂತ ಹೇಳ್ಬಿಟ್ಟು. ಮೀನ್ಸ್ ಹಂಗಂದ್ರೆ ಬಂಧನ ಮತ್ತು ಪೊಲೀಸರ ಮುಂದೆ ಹಾಜರಾಗಲು ಸೂಚನೆ. ಗೊತ್ತಾಯ್ತಾ? ಯಾವುದೇ ಒಬ್ಬ ವ್ಯಕ್ತಿಯನ್ನು ಬಂಧನ ಮಾಡಲಿಕ್ಕಿಂತ ಮುಂಚೆ ಅವನ ವ್ಯಕ್ತಿಗೆ ಸೂಚನೆ ಕೊಡಬೇಕಾಗ್ತದೆ. ತುಂಬ ಮಹತ್ವವಾದದ್ದು, ಇದನ್ನು ಗಮನಿಸಿ ಆತ್ಮೀಯ ವಿದ್ಯಾರ್ಥಿಗಳೇ. ಆಯ್ತಾರನೇ ನೆಕ್ಸ್ಟ್ ಒನ್ ಏನಿದೆ, seventy clause two C R P C sections. First one ಇರೋದಲ್ಲ ಇದು ಒಟ್ಟು C R P C, second one ಇರೋದು ಒಟ್ಟು ಬಿ ಎನ್ ಎಸ್ ಎಸ್. ತುಂಬ ಮಹತ್ವವಾದ್ದು, ಗಮನಿಸಬೇಕಾಗ್ತದೆ ನೀವು. ಪ್ರತಿಯೊಬ್ಬ ವಕೀಲರು ಕೂಡ ಹೇಳ್ತಿರ್ತಾರೆ, ಪಕ್ಷಗಾರರು ಏನು ಕ್ರಿಮಿನಲ್ ಕೇಸಸ್ಗೆ, ಇದು ಕ್ರಿಮಿನಲ್ ಕೇಸ್ ಸಂಬಂಧಪಟ್ಟಂಗೆ ಪಕ್ಷಕಾರರು ಏನು ಮಾಡ್ತಾರೆ, day to day day to date ಕೊಟ್ಟಿರ್ತಾರಲ್ಲ calendar case ಸಂಬಂಧಪಟ್ಟಂತೆ ಪಕ್ಷಗಾರರು ಬೈ ಮಿಸ್ ಆಗಿ ಅವ್ರಿಗೆ ಇನ್ಫಾರ್ಮೇಷನ್ ಇಲ್ದಲೆ ಅಥವಾ ಲಾಯರು ಬೈ ಮಿಸ್ ಆಗಿ ತಿಳಿಸ್ತಾ ಇಲ್ಲ ದಿನದಂದು, ಅಥವಾ ಅವ್ರ ಪಕ್ಷಗಾರ ನೆಗ್ಲಿಜೆನ್ಸಿಯಿಂದ ಅಥವಾ ನಿರ್ಲಕ್ಷ್ಯತೆಯಿಂದ ಕೋರ್ಟಿಗೆ ಹಾಜರಾಗಲಿಕ್ಕೆ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಒಂದು ಎರಡು ಮೂರು ಹಿಯರಿಂಗ್ ನೋಡ್ತಿರ್ತಾರೆ ಜಡ್ಜಸ್ ಕೂಡ, ಬರಲಿಲ್ಲ ಅಂದರೆ ಇಮ್ಮಿಡಿಯೇಟ್ಲಿ ಎನ್ ಬಿ ಡಬ್ಲ್ಯೂ ಮಾಡ್ತಾರೆ, ಮೀನ್ಸ್ ನಾನ್ ಬೇಲಬಲ್ ವಾರೆಂಟ್ ಅಂತ ಹೇಳ್ಬಿಟ್ಟು. ಅದನ್ನು ವಾರೆಂಟನ್ನು ಮಾಡಿರೋದನ್ನು ಅದನ್ನು ಯಾವ ರೀತಿ ರೀಕಾಲ್ ಮಾಡಬೇಕು, ಪ್ರೊಸೀಡಿಂಗ್ಸ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನಿಮಗೆ C R P C section seventy clause two ಅಲ್ಲಿತ್ತು. ಈಗ ಬಿ ಎನ್ ಎಸ್ ಎಸ್ ಅಲ್ಲಿ ನಿಮಗೆ seventy seventy two clause two ಅಲ್ಲಿ ನೋಡ್ತೀರಾ. ತುಂಬ ಇಂಪಾರ್ಟೆಂಟು, ಮಹತ್ವವಾದದ್ದು. ಇದ್ರ ಬಗ್ಗೆ ನೀವು ಯಾವ ರೀತಿ ಚೆನ್ನಾಗಿ ತಿಳ್ಕೊ ತಿಳ್ಕೊಬೇಕಾಗುತ್ತೆ.
ಅದೇ ಥರ next one one twenty five C R P C sections one twenty five ಮತ್ತು ಈಗ B N S S sections one forty four ತುಂಬ important. Maintenance to wife, children, parents. ಮೇಂಟೆನೆನ್ಸನ್ನು ಯಾರು ಕೇಳ್ಬೋದು ಈ ಸೆಕ್ಷನ್ಸ್ ಅಡಿಯಲ್ಲಿ ಅಂದರೆ ವೈಫ್ ಕೇಳ್ಬೋದು, ಚಿಲ್ಡ್ರನ್ಸ್ ಕೇಳ್ಬೋದು, ಪೇರೆಂಟ್ಸ್ ಕೇಳ್ಬೋದು. ಕೊಡುವಂಥ ವ್ಯಕ್ತಿ ಸಾಕಾದಷ್ಟು ಮಟ್ಟಿಗೆ ಇರಬೇಕು, ಅವನಂತಹ ಹುದ್ದೆಯನ್ನಾಗಿರ್ಬೋದು ಅಥವಾ ಅಂಥ ಒಂದು ಸ್ಥಾನವನ್ನು ಹೊಂದಿರಬೇಕಾಗ್ತದೆ. ಇದು ಯಾವುದೇ ರಿಲಿಜಿಯಸ್ ಆದರೂ ಕೂಡ, ರಿಲಿಜಿಯನ್ಸ್ ಆದರೂ ಕೂಡ ಇದರಲ್ಲಿ ಕ್ಲೈಮ್ ಮಾಡ್ಬೋದು. ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಪಾರ್ಸಿ ಆಗಿರ್ಬೋದು. ಇದನ್ನು ಪರ್ಟಿಕ್ಯುಲರ್ ನೀವು ಅರ್ಥ ಮಾಡ್ಕೋಬೇಕು. ಇದು ಯಾವುದೇ ಕೂಡ ಪರ್ಟಿಕ್ಯುಲರ್ ಆಗಿ ರಿಲಿಜನ್ ಒಂದೇ ಧರ್ಮಕ್ಕಂತ ಸೀಮಿತ ಆಗಿಲ್ಲ. ಒನ್ ಟ್ವೆಂಟಿ ಫೈವ್ ಅಲ್ಲೇ ಅಥವಾ ಬಿ ಎನ್ ಎಸ್ ಎಸ್ ಅಲ್ಲಿ ಒನ್ ಫಾರ್ಟಿ ಫೋರಲ್ಲಿ ಮೇಂಟೆನೆನ್ಸಿಗೆ ಕ್ಲೈಮ್ ಮಾಡ್ಬೋದು. ಯಾರು ವೈಫ್ ಹೆಂಡತಿ ಕ್ಲೈಮ್ ಮಾಡ್ಬೋದು, ಅದೇ ಥರ ಮಕ್ಕಳು ಕ್ಲೈಮ್ ಮಾಡ್ಕೋಬೋದು, ಅದೇ ಥರನೇ ಪೇರೆಂಟ್ಸ್ ತಂದೆ ತಾಯಿಗಳು ಕೂಡ ಮೇಂಟೆನೆನ್ಸನ್ನು ಕ್ಲೈಮ್ ಮಾಡ್ಕೋಬೋದು. ಮತ್ತೆ ಹೇಳ್ತಾ ಇದ್ದೀನಿ, ಈ ಸಿ ಆರ್ ಪಿ ಸಿ ಮತ್ತು ಅಥವಾ ಬಿ ಎನ್ ಎಸ್ ಸೆಕ್ಷನ್ಸ್ ಯಾವುದೇ ಒಂದು ರಿಲಿಜನಿಗೆ ಸಂಬಂಧಪಟ್ಟಿರೋದಿಲ್ಲ. ಆಲ್ ರಿಲಿಜಿಯನ್ಸ್ ಪರ್ಸನ್ಸ್ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿ ಕೇಳ್ಬೋದಾಗಿರ್ತದೆ. ತುಂಬ ಮಹತ್ವವಾದದ್ದು, ಗಮನಿಸಿ. ಆ ಥರ next one two hundred C R P C sections, ಅದೇ ಥರನೇ two twenty three B N S S means ಹಂಗಂದ್ರೆ ಪ್ರೈವೇಟ್ ಕಂಪ್ಲೈಂಟ್ ಮೀನ್ಸ್ ಖಾಸಗಿ ದೂರು ಅಂತ ಕರಿತೀವಿ ನಾವು. ತುಂಬ ಮಹತ್ವವಾದದ್ದು. ಯಾವುದೇ ಒಬ್ಬ ವ್ಯಕ್ತಿ ಪೊಲೀಸ್ ಸ್ಟೇಷನಲ್ಲಿ ನಿಮ್ಮ ಕೇಸ್ಗಳನ್ನ ನೆಗ್ಲಿಜೆನ್ಸಿ ಮಾಡಿದ್ರೆ ತಗೊಳ್ಳೋಕ್ಕಾಗಲಿಲ್ಲ ಅಂತ ಸಂದರ್ಭದಲ್ಲಿ ನೀವು ಡೈರೆಕ್ಟಾಗಿ ಮ್ಯಾಜಿಸ್ಟ್ರೇಟಾಗಿ ಕಂಪ್ಲೇಂಟನ್ನು ರಾವಣ ಕಂಪ್ಲೇಂಟ್ ಬರೀಬೋದು. ಅದು ಯಾವ ಸೆಕ್ಷನ್ ಅಂಡರಲ್ಲಿ ಅಂದರೆ ಬಿ ಎನ್ ಎಸ್ ಎಸ್ ಅಲ್ಲಿ ಟೂ ಟ್ವೆಂಟಿ ತ್ರೀಯಲ್ಲಿ ಹೇಳುತ್ತೆ. ಅದೇ ಥರನೇ ಇನ್ನು ಸಿ ಆರ್ ಪಿ ಸಿ ಆದರೆ ಟೂ ಹಂಡ್ರೆಡಲ್ಲಿ ಅದನ್ನು ಡೀಲ್ ಮಾಡ್ತದೆ. ಅದೇ ಥರನೇ ಆತ್ಮೀಯ ವಿದ್ಯಾರ್ಥಿಗಳಿಗೆ ಗಮನಿಸಿ. ನೆಕ್ಸ್ಟ್ ಒನ್ ನಿಮಗೆ ಏನಿದೆ, two nought five C R P C, ಅದೇ ಥರ two twenty eight B N S S dispensations of personal appearance. ಏನು ಹೇಳಿ, ಡಿಸ್ಪೆನ್ಷನ್ಸ್ ಆಫ್ ಪರ್ಸನಲ್ ಅಪಿಯರೆನ್ಸ್, ವೈಯಕ್ತಿಕವಾಗಿ ಹೊಣೆ ವೈಯಕ್ತಿಕವಾಗಿ ಅಪಿಯರೆನ್ಸ್ ಆಗೋ ಹಾಜರಾತಿ ಆಗೋದು. ಓಕೆನಾ, ತುಂಬ ಇಂಪಾರ್ಟೆಂಟು. ಆಯ್ತಾ, next one two nought seven C R P C sections. ಆಯ್ತಾ, ಬಿ ಎನ್ ಎಸ್ ಎಸ್ ಅಲ್ಲಿ ಅದು ಟೂ ತರ್ಟಿ ಏನು ಹೇಳ್ತದೆ ಅಂದರೆ copy of charge sheet to accused. ಏನು ಚಾರ್ಜ್ ಶೀಟ್ ಇರ್ತದಲ್ಲ, ಆ ಚಾರ್ಜ್ ಶೀಟನ್ನು ನಕಲನ್ನು ಯಾರಿಗೆ ಕೊಡಬೇಕು, ಅಕ್ಯೂಸ್ಡ್ ಪರ್ಸನಿಗೆ ಕೊಡಬೇಕು. ಅಥವಾ ಕಾಪಿ ಅಪ್ಲಿಕೇಶನ್ಸ್ ಹಾಕಿ ಅವ್ರ ವಕೀಲರ ತಗೊಳ್ತಾರೆ. ಇದು ಈ ಸೆಕ್ಷನ್ ಅಡಿಯಲ್ಲಿ ಗೊತ್ತಾಯ್ತಾ. ಈ ಸೆಕ್ಷನ್ಸ್ ತುಂಬ ಇಂಪಾರ್ಟೆಂಟ್, ನೀವು ಗಮನಿಸಬೇಕು ಪ್ರತಿಯೊಂದನ್ನು ಕೂಡ. ಅದೇ ಥರನೇ ಆತ್ಮೀಯ ಭಾವಿಕರು ಗಮನಿಸಿ. Next one two twenty seven ಅಥವಾ two fifty. Two twenty seven ಹೇಳುತ್ತೆ, ಸಿ ಆರ್ ಪಿ ಸಿಯಲ್ಲಿ ಹೇಳ್ತದೆ, ಅದೇ ಮೀನಿಂಗ್, ಅದೇ ಸಮ್ ಅದೇ ಸೆಂಟೆನ್ಸನ್ನು. ಅದೇ ಥರನೇ two fifty B N S S ಇದೆಯಲ್ಲ, ಅದು discharge before court of sessions. ಏನು ಹೇಳಿ, discharge before court of sessions ಅಂತೆ. ಸೆಷನ್ಸ್ ನ್ಯಾಯಾಲಯದ ಮುಂದೆ ಬಿಡುಗಡೆ, ಯಾವ ರೀತಿ ಬಿಡುಗಡೆ ಒಂಥರ ಅಂತ ಹೇಳ್ಬಿಟ್ಟು ಸೆಷನ್ಸ್ ನ್ಯಾಯಾಲಯದ ಮುಂದೆ ಈ ಸೆಷನ್ಸ್ ಡೀಲ್ ಮಾಡುತ್ತೆ. ಅದೇ ಥರನೇ C R P sections two thirty nine and B N S S two sixty two discharge before magistrate. ಏನು ಹೇಳಿ, ಡಿಸ್ಚಾರ್ಜ್ ಬಿಫೋರ್ ಮ್ಯಾಜಿಸ್ಟ್ರೇಟ್, ಮ್ಯಾಜಿಸ್ಟ್ರೇಟರ್ ಮುಂದೆ ಬಿಡುಗಡೆ ಯಾವ ರೀತಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಇದು ತುಂಬ ಇಂಪಾರ್ಟೆಂಟ್, ಇದು ನೋಡ್ತೀರಾ. ಆ ಥರನೇ three nought two C R P C ಅದಕ್ಕೆ ರಿಲೇಟೆಡ್ ಆಗಿ B N S S three thirty nine assist prosecutions. ಹೇಳಿ, ಅಸಿಸ್ಟ್ ಪ್ರಾಸಿಕ್ಯೂಷನ್ಸ್, ಕಾನೂನು ಕ್ರಮಕ್ಕೆ ಸಹಾಯ ಮಾಡುವುದು, ಪ್ರಾಸಿಕ್ಯೂಷನ್ ನಡೆಸಲಿಕ್ಕೆ ಸಹಾಯ ಮಾಡಲಿಕ್ಕೆ ಈ ಸೆಕ್ಷನ್ಸ್ ಡೀಲ್ ಮಾಡ್ತದೆ. ಅದೇ ಥರನೇ ತ್ರೀ not nine ಅಥವಾ three forty six C R P C sections three nought nine, ಅದೇ ಥರನೇ B N S S section three forty six ತುಂಬ ಇಂಪಾರ್ಟೆಂಟು. ಅಡ್ವಾನ್ಸ್ ಅಪ್ಲಿಕೇಶನ್ಸ್ ಹಾಕೋದು, ನೀವು ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಅಡ್ವಾನ್ಸ್ ಅಪ್ಲಿಕೇಶನ್ಸನ್ನು ಹಾಕಬೇಕಾಗುತ್ತೆ. ಮೀನ್ಸ್ ಎಕ್ಸಾಂಪಲ್, ಈಗ ಪಕ್ಷಕಾರರಿಗೆ ಸಂಬಂಧಪಟ್ಟಂತೆ ಎನ್ ಬಿ ಡಬ್ಲ್ಯೂ ರೀಕಾಲ್ ಮಾಡ್ಲಿಕ್ಕೆ ಆಗಿರೋದಿಲ್ಲ, ಅದು ಅಮೀನ್ರ ಹತ್ರ ಹೋಗಿರುತ್ತೆ ವಾರಂಟಿಗೆ. ಸೊ ಅವ್ರು ವಾರಂಟ್ ಮಾಡ್ತೀವಂತ ಪಕ್ಷಗಾರಿಗೆ ಫೋನ್ ಮಾಡ್ತಿರ್ತಾರೆ ಅಥವಾ ಇನ್ಫಾರ್ಮ್ ಮಾಡ್ತಿರ್ತಾರೆ. ಅಂತ ಸಂದರ್ಭದಲ್ಲಿ ನೀವು ವಕೀಲರು ಅಡ್ವಾನ್ಸ್ ಅಪ್ಲಿಕೇಶನ್ಸ್ ಹಾಕಿ ಅದನ್ನು ಮುಂಚಿತವಾಗಿ ಎನ್ ಬಿ ಡಬ್ಲ್ಯೂ ರೀಕಾಲ್ ಮಾಡಬೇಕಾಗ್ತದೆ. ಆತ್ಮೀಯ ಭಾವಿ ವಕೀಲರು ಗಮನಿಸಿ, ತುಂಬ ಇಂಪಾರ್ಟೆಂಟು. ಅಡ್ವಾನ್ಸ್ ಅಪ್ಲಿಕೇಶನ್ ನಾವು ಯಾವ ಸೆಕ್ಷನಲ್ಲಿ ಹಾಕ್ತೀವಿ ಅಂದರೆ two forty six B N S S ಅಲ್ಲಿ ಆದರೆ, ಅದೇ ಥರನೇ ಸಿ ಆರ್ ಪಿ ಸಿ ಅಲ್ಲಿ ಆದರೆ three nought nine three nought nine ತುಂಬ ಇಂಪಾರ್ಟೆಂಟು. ಅದೇ ಥರನೇ ತ್ರೀ ಲೆವೆನಲ್ಲಿ C R P sections three eleven related with ಯಾವುದು B N S S three forty eight recall of witness. ವಿಟ್ನೆಸ್ಸನ್ನು ಸಾಕ್ಷಿದಾರರನ್ನು ಪುನಃ ಪುನಃ ಸಾಕ್ಷಿ ವಿಚಾರಣೆ ಮಾಡುವುದು ಅಥವಾ ಮರುಸ್ಥಾಪನೆ ಮಾಡುವುದು ಅನ್ನೋದಕ್ಕೆ ನಾವು ರೀಕಾಲ್ ಆಫ್ ವಿಟ್ನೆಸ್ ಅಂತ ಕರಿತೀವಿ. ಯಾವ ಸೆಕ್ಷನ್ ಅಂಡರಲ್ಲಿ ಒಬ್ಬ ವ್ಯಕ್ತಿಯನ್ನು ಪುನರ್ ಸಾಕ್ಷಿಯ ಪರಿಗಣಿಸ್ಬೋದು ಅಥವಾ ಅದನ್ನ ರೀಕಾಲ್ ಮಾಡಲಿಕ್ಕೆ ಯಾವ ಸಂದರ್ಭದಲ್ಲಿ ಸೆಕ್ಷನ್ ಸಿ ಆರ್ ಪಿ ಸಿಲಿ ತ್ರೀ ಲೆವೆನ್ ಹೇಳ್ತಿತ್ತು. ಅದೇ ಥರನೇ ಈಗ B N S section three forty ಏಯ್ಟಲ್ಲಿ ಅದನ್ನ ಹೇಳ್ತಿದ್ದಾರೆ. ಅದೇ ಥರನೇ three thirteen C R P sections. Next three fifty one accused statement. Accused statements ಏನು ತಗೊಳ್ತಾರೆ, ವಾದ ವಿವಾದ ಆದ ನಂತರ ಅಕ್ಯೂಸ್ಡ್ ಸ್ಟೇಟ್ಮೆಂಟನ್ನು ಪರಿಗಣಿಸಬೇಕಾಗ್ತದೆ ನ್ಯಾಯಾಲಯ. ಅಕ್ಯೂಸ್ಡನ್ನು ಅವನ್ನ ಏನು ಹೇಳ್ತಾನಂತ ಅದನ್ನು ಕೂಡ ಪರಿಶೀಲಿಸ್ತದೆ. ಅದೇ ಥರನೇ three seventeen three seventeen C R P sections ಈಗ present B N S S three fifty five ಏನು ಹೇಳ್ತಂದರೆ ಎಕ್ಸೆಪ್ಷನ್ಸ್ ಆಫ್ ಅಕ್ಯೂಸ್ಡ್, ವಿನಾಯಿತಿ ಅರ್ಜಿ ಅಂತ ಕರಿತೀವಿ ನಾವು. ಅಕ್ಯೂಸ್ಡ್ ಕೆಲವೊಂದು ದಿನ ಬರ್ಲಿಕ್ಕೆ ಆಗೋದಿಲ್ಲ, ನ್ಯಾಯಾಲಯಕ್ಕೆ ಹಾಜರಾಗೋದಿಲ್ಲ ಸಂದರ್ಭದಲ್ಲಿ ಅವರ ಪರವಾದ ವಕೀಲರು ಒಂದು ಎಕ್ಸೆಪ್ಷನ್ಸ್ ಆಫ್ ಅಕ್ಯೂಸ್ಡ್ ಪರವಾಗಿ ಒಂದು ಅರ್ಜಿಯನ್ನು ಹಾಕಬೇಕಾಗ್ತದೆ. ಆ ಥರ ನೆಕ್ಸ್ಟ್ ಒನ್ ತ್ರೀ ಟ್ವೆಂಟಿ ಅಥವಾ three fifty nine C R P sections three twenty three twenty ಈಗ present B N S S three fifty nine ಹೇಳ್ತಂದ್ರೆ compromise ಬಗ್ಗೆ ಹೇಳ್ತದೆ. ರಾಜಿ ಮಾಡ್ಕೊಳ್ಳೋ ಸಂದರ್ಭ, ಯಾವ ಸಂದರ್ಭದಲ್ಲಿ ರಾಜಿ ಮಾಡ್ಕೊಳ್ಬೇಕು ಅಂತ ನೀವು ಸಂಪೂರ್ಣವಾಗಿ ಬಿ ಎನ್ ಎಸ್ ಅಥವಾ ಸಿ ಆರ್ ಪಿ ಸಿಯನ್ನು ಓದಬೇಕಾಗುತ್ತೆ. ಅವಾಗ ಗೊತ್ತಾಗುತ್ತೆ ಯಾವ್ಯಾವ ಯಾವ್ಯಾವ ಅಫೆನ್ಸ್ ಆಗಿದ್ದರೆ, ಯಾವ ಥರ ಗ್ರೀವಿಯಸ್ ನೇಚರ್ ಆಗಿದ್ದರೆ ಯಾವ ರೀತಿ ಅಪ ಇದು ಮಾಡ್ಕೋಬೋದು, ರಾಜಿ ಮಾಡ್ಕೋಬೋದು, ಅಥವಾ ಗಿವ ತೀವ್ರ ತೀವ್ರ ಸ್ವರೂಪವಲ್ಲದ ಗಾಯಗಳಾಗಿದ್ದರೆ ಅಥವಾ ಯಾವ ರೀತಿ ಸಣ್ಣ ಪುಟ್ಟ ಹೊಡೆದಾಟಗಳಾಗಿದ್ದರೆ ಯಾವ ರೀತಿ ಕಾಂಪ್ರಮೈಸ್ ಮಾಡ್ಕೋಬೋದು ಅನ್ನೋದನ್ನ ನೀವು ಸಂಪೂರ್ಣ ತಿಳ್ಕೊಳ್ತೀರಾ. ಶೆಡ್ಯೂಲ್ಸ್ ಮೀನ್ಸ್ ಅನುಸೂಚಿ ಅಂತ ಇರ್ತವೆ, ಅದು ಸಂಪೂರ್ಣವಾಗಿ ಡೀಟೇಲ್ಸ್ ಕೊಟ್ಟಿರ್ತಾರೆ. ಕಾಗ್ನಿಸಬಲ್ ಅಫೆನ್ಸ್ ಅಂದರೆ ಯಾವುದು, ನಾನ್ ಕಾಗ್ನಿಸಬಲ್ ಅಫೆನ್ಸ್ ಯಾವ್ದು ಅಂತೇಳಿ ಸಂಪೂರ್ಣ ಗೊತ್ತಾಗಬೇಕು ನಿಮಗೆ, ಗೊತ್ತಾಯ್ತಾ? ಅವಾಗ ತುಂಬ ಅವಾಗ ಅರ್ಥ ಆಗಿದ್ರೆ ಮಾತ್ರ ನಮಗೆ ಕಾನ್ಸೆಪ್ಟ್ಗಳು ಅರ್ಥ ಆಗುತ್ತೆ. ಆತ್ಮೀಯ ವಿದ್ಯಾರ್ಥಿಗಳೇ, ಮತ್ತೆ ಗಮನಿಸಿ, ಫಸ್ಟ್ ರೋಲ್ ಬಂದ್ಬಿಟ್ಟು ನಿಮಗೆ ಫಸ್ಟ್ ಇದು ಬಂದು ಕಲಂ ಕಾಣ್ತಿರೋದು ಇದು C R P C sections. Second one ಇರೋದು B N S S sections. ತುಂಬ ಇಂಪಾರ್ಟೆಂಟು, ಕನ್ಫ್ಯೂಸ್ ಆಗಬೇಡಿ, ನಾನು ಹೇಳಿದ ಮೇಲೆ ಗಮನ ಹರಿಸಿ. C R P C sections three eighty nine, ಈಗ present B N S S four thirty suspensions suspensions of sentence means ಶಿಕ್ಷೆಯ ಅಮಾನತು ಬಗ್ಗೆ ಹೇಳ್ತದೆ. ಯಾವ ಸೆಕ್ಷನ್ ಯಾವ್ದು ಹೇಳ್ತದೆ ತುಂಬ ಇಂಪಾರ್ಟೆಂಟು. ಅದೇ ಥರನೇ three ninety seven C R P C sections, ಅದೇ ಥರ ಬಿ ಎನ್ ಎಸ್ ಅದೇ ಸೆಕ್ಷನ್ಸ್ ಕೂಡ ಹೇಳ್ತದೆ. Four thirty eight revisions means ಪರಿಷ್ಕರಣೆ ಮಾಡೋದು, ಯಾವುದೇ ಒಂದು ಜಡ್ಜ್ಮೆಂಟ್ಗಳನ್ನು ಜಡ್ಜ್ಮೆಂಟನ್ನು ಪರಿಷ್ಕರಣೆ ಮಾಡೋದು ಯಾವ ಸೆಕ್ಷನಲ್ಲಿ ನೀವು ಅದಕ್ಕೆ ಅಪೀಲ್ ಆಗ್ಬೋದು ಅನ್ನೋದಾದ್ರೆ, ಪುನರೀಕ್ಷಣೆ ಮಾಡಲಿಕ್ಕೆ ಯಾವುದ್ರಲ್ಲಿ ಅವಕಾಶ ಇದೆ ಅಂದರೆ ಫೋರ್ ತರ್ಟಿ ಏಯ್ಟ್ ಅಂಡರಲ್ಲಿ ನೀವು ರಿವಿಷನ್ಸಿಗೆ ಅಪ್ಲಿಕೇಶನ್ ಹಾಕ್ಬೋದಾಗುತ್ತೆ. ಆತ್ಮೀಯ ವಿದ್ಯಾರ್ಥಿಗಳೇ ಗಮನಿಸಿ. ಅದೇ ಥರನೇ four nought one C R P C sections present four forty two high court power of revisions.
ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಅಧಿಕಾರ ಯಾವ ಸೆಕ್ಷನ್ ಅಂಡರಲ್ಲಿ? ಫೋರ್ ಫಾರ್ಟಿ ಟು ಅಂಡರಲ್ಲಿ ಬಿ ಎನ್ ಎಸ್ ಎಸ್ ಪ್ರಕಾರ ಅವರು ರಿವಿಷನ್ಸ್ ಮಾಡ್ಬೋದು ಹೈಕೋರ್ಟು ನ್ಯಾಯಾಲಯ ಅಂತ ಹೇಳ್ತಿದ್ದಾರೆ ಉಚ್ಚ ನ್ಯಾಯಾಲಯ. ಅದೇ ಥರನೇ four thirty six C R P C sections. ಇನ್ನು ಬಿ ಎನ್ ಎಸ್ ಎಸ್ ಅಲ್ಲಿ ಅದೇ section four seventy eight bail in bailable offence, ಜಾಮೀನಿಯ ಸ್ವರೂಪದ ಅಪರಾಧಗಳಿಗೆ ಜಾಮೀನು, ಗೊತ್ತಾಯ್ತಾ? Bail in bailable offence means cognizable, non cognizable offence, ಓಕೆನಾ? ಸಂಜ್ಞೆಯ ಅಪರಾಧಗಳು ಮತ್ತು ಅಸಂಜ್ಞೆಯ ಅಪರಾಧಗಳು ಇದ್ರ ಬಗ್ಗೆ ಸಂಪೂರ್ಣ ತಿಳ್ಕೊಬೇಕಾಗ್ತದೆ. ವರ್ಡ್ಗಳು ಡಿಫಿಕಲ್ಟ್ ಇದ್ದಾವೆ. ಸಂಜ್ಞೆಯ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಬೇಲೇಬಲ್ ಅಫೆನ್ಸ್ ಅಂತ ಕರಿತೀವಿ, bailable offence, non bailable offence ಅಂತ ಕರಿತೀವಿ, ಓಕೆನಾ? ತುಂಬ ಇಂಪಾರ್ಟೆಂಟು. ಕಾಗ್ನಿಸಬಲ್ ಅಫೆನ್ಸಲ್ಲಾದರೆ ಅದರಲ್ಲಿ ಬೇಲ್ ಸಿಗೋದು ಕಷ್ಟ. ಇನ್ನು ನಾನ್ ಕಾಗ್ನಿಸಬಲ್ ಅಫೆನ್ಸಲ್ಲಾದರೆ ಬೇಲ್ ಈಸಿಯಾಗಿ ಸಿಗುತ್ತೆ. ಅದಕ್ಕೆ ಬೇಲಿನ್ ಬೇಲಿನ್ ಬೇಲೇಬಲ್ ಅಫೆನ್ಸಲ್ಲಿ ಯಾವುದು ನೋಡೋದಾದರೆ ಫೋರ್ ಸೆವೆಂಟಿ ಏಯ್ಟಲ್ಲಿ ನೀವು bail in bail apply bail in bailable ಅಫೆನ್ಸಿಗೆ ನೀವು ಅಪ್ಲಿಕೇಶನ್ಸ್ ಹಾಕಿ ಬೇಲ್ ತೊಗೋಬೋದಾಗುತ್ತದೆ. ಆ ಥರ ನೆಕ್ಸ್ಟ್ ನೋಡೋದಾದರೆ C R P sections four thirty six A, ಈ ಬಿ ಎನ್ ಎಸ್ ಎಸ್ ಬಂದು present four seventy nine maximum period of detentions and bail, ಓಕೆನಾ? ತುಂಬ ಇಂಪಾರ್ಟೆಂಟು. ಏನು ಹೇಳ್ತಿದ್ದಾರೆ? Maximum period of detentions and bail, ಬಂಧನ ಮತ್ತು ಜಾಮೀನಿನ ಗರಿಷ್ಠ ಅವಧಿ, ಓಕೆನಾ? ಗರಿಷ್ಠ ಅವಧಿ ಬಗ್ಗೆ ಅದು ಹೇಳ್ತಿದೆ, ಅದು ಸೆಕ್ಷನ್ಸ್ ಡೀಲ್ ಮಾಡ್ತದೆ. ಆ ಥರನೇ four thirty seven C R P C sections present B N S S four ಏಯ್ಟಿಲಿ ಹೇಳ್ತದೆ bail in non bailable offence, ಬೇಲನ್ನು ಯಾವ ರೀತಿ ಬೇಲ್ ಪಡ್ಕೊಳ್ಬೇಕು, ಯಾವ ಸೆಕ್ಷನ್ ಅಂಡರಲ್ಲಿ ನಾವು ಬೇಲನ್ನು ಪಡಿಬೇಕು ಅಂತ ಹೇಳ್ಬಿಟ್ಟು sections four eighty B N S deal ಮಾಡ್ತದೆ. ಅದೇ ಥರನೇ C R P sections four thirty ಸೆವೆನಲ್ಲಿ ಹೇಳಿದ್ದಾರೆ. ಈಗ next one four thirty seven A, ಈಗ ಪ್ರೆಸೆಂಟು ಬಿ ಎನ್ ಎಸ್ ಅಲ್ಲಿ four eighty one bail to appear before appellate court, ಅರ್ಥ ಮಾಡ್ಕೊಳ್ಳಿ, bail to appear before appellate court ತುಂಬ ಇಂಪಾರ್ಟೆಂಟು. ಮೇಲ್ಮನವಿ ನ್ಯಾಯಾಲಯದ ಮುಂದೆ ಹಾಜರಾಗಲು ಜಾಮೀನು, ಮೇಲ್ಮನವಿ ನ್ಯಾಯಾಲಯದ ಮುಂದೆ ಹಾಜರಾಗಲು ಜಾಮೀನು ಯಾವ ಸಂದರ್ಭದಲ್ಲಿ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು anticipatory bail next one C R P sections four thirty ಏಯ್ಟಲ್ಲಿ anticipatory ಬೇಲನ್ನು ನೋಡ್ತಿದ್ರಿ. ಈಗ ಪ್ರೆಸೆಂಟು ಫೋರ್ ಏಯ್ಟಿ ಟೂ ಅಲ್ಲಿ ಅದನ್ನು ಡೀಲ್ ಮಾಡ್ತಿದೆ ಸೆಕ್ಷನ್ಸು. ಆಂಟಿಸಿಪೇಟರಿ ಬೇಲ್ ಅಂತ ಹೇಳ್ಬಿಟ್ಟು ನಿರೀಕ್ಷಣಾ ಜಾಮೀನು ಅಂತ ಕರಿತೀವಿ ನಾವು ಕನ್ನಡದಲ್ಲಿ. ತುಂಬ ಇಂಪಾರ್ಟೆಂಟು, ಕೇಳ್ತಾ ಇರ್ತಾನೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಇರ್ಬೋದು, ನೀವು ಯಾವುದೇ ಒಂದು ಎಕ್ಸಾಮ್ ಬರ್ತೀರಾ ಅಥವಾ ನಿಂದೆ ಮುಂದೆ A I B All India Bar Council exam ಬರ್ತೀರಲ್ಲ, ಅದು ಸೆಕ್ಷನ್ಸ್ ಈಗ ಪ್ರೆಸೆಂಟು ಫೋರ್ ಏಯ್ಟಿ ಟು ಯಾವ ಏನು ಏನು ಎಕ್ಸ್ಪ್ಲೇನ್ ಮಾಡ್ತದೆ ಅಥವಾ ಏನು ಡಿಫೈನ್ ಮಾಡ್ತದೆ ಅಂತ ಕೇಳ್ತಾ ಇರ್ತಾರೆ. ಆಂಟಿಸಿಪೇಟರಿ ಬೇಲ್ ಬಗ್ಗೆ ಫೋರ್ ಏಯ್ಟಿ ಟು ಸೆಕ್ಷನ್ಸ್ ಹೇಳುತ್ತೆ ಅಂತ ನೀವು ನೆನ್ಪಿಟ್ಕೋಬೇಕು. ಆಯ್ತು ಥರನೇ next one four thirty nine C R P C sections present four eighty three bail before high court and sessions court. ಬೇಲನ್ನು ಯಾವ ರೀತಿ ಯಾವ ಬೇಲನ್ನು ಯಾವ ಸಂದರ್ಭದಲ್ಲಿ ಹೈಕೋರ್ಟ್ ಮತ್ತು ಉಚ್ಚ ನ್ಯಾಯಾಲಯದ ಮುಂದೆ ಸೆಷನ್ಸ್ ನ್ಯಾಯಾಲಯದ ಮುಂದೆ ಬೇಲನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಯಾವ ಸೆಕ್ಷನಲ್ಲಿ ಫೋರ್ ಏಯ್ಟಿ ತ್ರೀಯಲ್ಲಿ ಹೇಳ್ತಿದೆ. ಮೀನ್ಸ್ ಹೈಕೋರ್ಟ್ ಮತ್ತು ಸೆಷನ್ಸ್ ನ್ಯಾಯಾಲಯದ ಮುಂದೆ ಜಾಮೀನು ಅಂತ ಹೇಳ್ಬಿಟ್ಟು, ಓಕೆನಾ? ಆಯ್ತರ ನೆಕ್ಸ್ಟ್ ಒನ್ ನಿಮಗೆ four forty one A present four eighty six B N S S declarations of by surety. ಅರ್ಥ ಮಾಡ್ಕೊಳ್ಳಿ, ಡಿಕ್ಲರೇಷನ್ಸ್ ಬೈ ಶ್ಯೂರಿಟಿ, ಜಾಮೀನಿನ ಮೂಲಕ ಘೋಷಣೆ, ಶ್ಯೂರಿಟಿ ಕೊಡೋದು, ಓಕೆನಾ? ಜೂ ಜಾಮೀನು ಕೊಡ್ತಾನಲ್ವಾ, ಅವ್ನು ಜಾಮೀನು ಕೊಡೋದನ್ನು ಶ್ಯೂರಿಟಿ ಮೂಲಕ ಕೊಡಬೇಕಾಗ್ತದೆ, ಅದನ್ನು ಡಿಕ್ಲರೇಷನ್ ಮಾಡೋಕ್ಕಾಗುತ್ತೆ, ಅದನ್ನು ಘೋಷಣೆ ಮೂಲಕ ಡಿಕ್ಲೇರ್ ಮಾಡ್ತಾರೆ, ಓಕೆನಾ? Next one four forty five C R P C sections present four ninety cash security, ಓಕೆನಾ? ನಗದು ಭದ್ರತೆ. ಕೆಲವೊಂದು ಸಂದರ್ಭಗಳಲ್ಲಿ ನ್ಯಾಯಾಲಯವು ನಗದು ಭದ್ರತೆಯನ್ನು ಇದ್ರ ಜೊತೆಗೆ ಅಥವಾ ಇದನ್ನು ಬರೀ ಓನ್ಲಿ ಕ್ಯಾಶ್ ಸೆಕ್ಯೂರಿಟಿಯನ್ನು ಕೂಡ ಕೊಡ್ಬೋದಾಗುತ್ತದೆ, ಓಕೆನಾ? ಆ ಸಂದರ್ಭದಲ್ಲಿ ನಗದು ಕೂಡ ನೀವು ಬ ಕ್ಯಾಶ್ ಸೆಕ್ಯೂರಿಟಿ ಸೆಕ್ಯೂರಿಟಿಯನ್ನು ಕೂಡ ನ್ಯಾಯಾಲಯಕ್ಕೆ ಕೊಡಬೇಕಾಗ್ತದೆ. ಆ ಥರ next one four fifty one C R P C sections present four ninety seven release of property, ಆಸ್ತಿಯ ಬಿಡುಗಡೆ. ಓಕೆನಾ? ಆಸ್ತಿ ಬಿಡುಗಡೆ ಯಾವ ಅಪ್ಲಿಕೇಶನ್ ಇರ್ತದೆ? ಸೆಕ್ಷನಲ್ಲಿ ಫೋರ್ ನೈಂಟಿ ಸೆವೆನ್ ಡೀಲ್ ಮಾಡ್ತದೆ. ಅದೇ ಥರನೇ four fifty seven five nought three two ಕೂಡ five nought three five nought three ಕೂಡ ರಿಲೀಸ್ ಆಫ್ ಪ್ರಾಪರ್ಟಿ ಬಗ್ಗೆ ಹೇಳ್ತದೆ. ಆತ್ಮೀಯ ಭಾವಿಕರು ಗಮನಿಸಿ. ಇನ್ನು last one four eighty two C R P C sections present five twenty eight inherent power at in inherent power of high court. ತುಂಬ ಇಂಪಾರ್ಟೆಂಟ್ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಉಚ್ಚ ನ್ಯಾಯಾಲಯದ ವಿವೇಚನಾ ಅಧಿಕಾರ ಅಂತ ಕರಿತೀವಿ ನಾವು, ಅಥವಾ ಅಂತರ್ಗತ ಅಧಿಕಾರ ಅಂತ ಕರಿತೀವಿ ನಾವು. ಓಕೆನಾ? ತುಂಬ important. Inherent power of high court, ಉಚ್ಚ ನ್ಯಾಯಾಲಯಕ್ಕೆ ಆದಂಥ ತನ್ನದೇ ಆದಂತಹ ಒಂದು ವಿವೇಚನಾ ಅಧಿಕಾರ ಇರ್ತದೆ ಅಥವಾ ಅಂತರ್ಗತ ಅಧಿಕಾರವನ್ನು ನೀಡಲಾಗಿರ್ತದೆ. ಯಾವ ಸೆಕ್ಷನ್ ಅಂಡರಲ್ಲಿ? ಫೋರ್ ಏಯ್ಟಿ ಟೂ ಅಂತ ಸಂದರ್ಭದಲ್ಲಿ ಸಿ ಆರ್ ಪಿ ಸೆಕ್ಷನಲ್ಲಿ ಆದರೆ, ಆ ಥರನೇ ಫೈವ್ ಟ್ವೆಂಟಿ ಏಯ್ಟ್ ಸೆಕ್ಷನ್ಸ್ ಅಂಡರಲ್ಲಿ ಅದು ವಿವೇಚನಾ ಅಧಿಕಾರವನ್ನು ಬಳಸ್ತದೆ. ಆತ್ಮೀಯ ವಿದ್ಯಾರ್ಥಿಗಳ ಇಂದಿನ ತರಗತಿಯಲ್ಲಿ ಸಂಪೂರ್ಣವಾಗಿ ನಾವು ಸಿ ಆರ್ ಪಿ ಸೆಕ್ಷನ್ಸಲ್ಲಿ ಯಾವ ಸೆಕ್ಷನ್ಸ್ ಮಹತ್ವವಾದದ್ದು ಮತ್ತು ಈಗ ಬಿ ಎನ್ ಎಸ್ ಎಸ್ ಅಲ್ಲಿ ಅವು ಯಾವ ಸೆಕ್ಷನ್ ಯಾವಕ್ಕೆ ಏನು ಹೇಳ್ತಿದೆ ಅದನ್ನು ಕಂಪ್ಲೀಟ್ಲಿಯಾಗಿ ಹೇಳಿದ್ದೀನಿ, ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮಗೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ಸಂಪೂರ್ಣವಾಗಿ ಅರ್ಥ ಆಗಿದೆ ನಾನು ಹೇಳಿದ್ದು ಅಂತ ಗಮನಿಸ್ತೇನೆ. ಈಗಾಗಲೇ ಕಾಮಧೇನು ಲಾ ಅಕಾಡೆಮಿಯಲ್ಲಿ ಮೂರು ವರ್ಷದ ಕಾನೂನು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಎರಡು, ನಾಲ್ಕು ಮತ್ತು ಆರನೇ ಸೆಮಿಸ್ಟರ್ಗಳ ತರಗತಿಗಳು ಪ್ರಾರಂಭಗೊಂಡಿವೆ. ಹೆಚ್ಚಿನ ಮಾಹಿತಿಗಾಗಿ seven three five three eight seven two nine six three ಈ ನಂಬರ್ಗೆ ಕರೆ ಮಾಡಿ. ಶುಭವಾಗಲಿ ಎಲ್ಲರಿಗೂ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.